ಗಂಡನ ಕೂಡ ಮಾಡಬ್ಯಾಡ ಕದನ,
ಹೌದು,
ಹಿಡಿ ಗಂಡನ ಚರಣ.
ನಿನಗೆ ಹೇಳತ್ತೀನಿ.
ನೀನು ನೀನು
ಹಾ, ನಾನ್ ಹಿಡ್ಕೊಂಡು ಹೇಳತ್ತೀನ, ನಾವು ನೀವು ಎಲ್ಲ ಒಂದಲ್ಲ.
ಹಾ ಹಿಂಗ ಬಾ ಅದಿಗೆ.
ಹಾ,
ಗಂಡನ ಕೂಡ ಮಾಡಬ್ಯಾಡ ಕದನ,
ಮಂದಿಗೆ ಹೇಳದ ನೀವೇನ ಪಾಸರ ಗೊತ್ತದ ನನಗ.
ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬ್ಯಾಡ ಕದನ, ಹಿಡಿ ಗಂಡನ ಚರಣ.
ಗಂಡನ ಕೂಡ ಮಾಡಬ್ಯಾಡ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬ್ಯಾಡ ಕದನ, ಹಿಡಿ ಗಂಡನ ಚರಣ.
ಗಂಡನ ಕೂಡ ಮಾಡಬ್ಯಾಡ ಮಗಳ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬ್ಯಾಡ ಮಗಳ ಕದನ,
ಗಂಡನ ಕೂಡ ಮಾಡಬೇಡ ಮಮ್ಮಿ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ತಂಗಿ ಕದನ, ಹಿಡಿ ಗಂಡನ ಚರಣ.
ಮುತ್ತೈದಿ ಮಗಳಾಗಿ ಬಾಳಬೇಕು ನೀನ, ಸಂಸಾರ ಎಂಬುದು ಬಹಳ ಕಠಿಣ.
ಮುತ್ತೈದೆ ಮಗಳಾಗಿ ಬಾಳಬೇಕು ನೀನ, ಸಂಸಾರ ಎಂಬುದು ಬಹಳ ಕಠಿಣ.
ಮುತ್ತೈದಿ ಮಗಳಾಗಿ ಬಾಳಬೇಕು ನೀನ, ಸಂಸಾರ ಎಂಬುದು ಬಹಳ ಕಠಿಣ.
ಮುತ್ತೈದೆ ಮಗಳಾಗಿ ಬಾಳಬೇಕು ನೀನ, ಸಂಸಾರ ಎಂಬುದು ಬಹಳ ಕಠಿಣ.
ಹಾಕಿದಂಗ ತಂಗಿ ಗಂಟಲಗಾನ,
ತಂಗಿ ಗಂಟಲಗಾನ,
ಹಾಕಿದಂಗ ತಂಗಿ ಗಂಟಲಗಾನ, ಪಾರಾಗಿ ಪಾರಾಗಿ ಹೋಗವ ನೀರು. ಗಂಡನ ಕೂಡ ಮಾಡಬೇಡ ಮಗಳ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ಮಗಳ ಕದನ, ಹಿಡಿ ಗಂಡನ ಚರಣ.
ಗಂಡನ ಕೂಡ ಮಾಡಬೇಡ ಮಮ್ಮಿ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ಮಮ್ಮಿ ಕದನ, ಹಿಡಿ ಗಂಡನ ಚರಣ.
ಸಾವಿತ್ರಿ ಕೇಳುವ ಎಂತ ಹೆಣ್ಣ, ಸತ್ತ ಗಂಡನ ಉಳಿಸ್ಯಾಳ ಪ್ರಾಣ.
ಸಾವಿತ್ರಿ ಕೇಳವ ಎಂತ ಹೆಣ್ಣ, ಸತ್ತ ಗಂಡನ ಉಳಿಸ್ಯಾಳ ಪ್ರಾಣ.
ಸಾವಿತ್ರಿ ಕೇಳುವ ಎಂತ ಹೆಣ್ಣ, ಸತ್ತ ಗಂಡನ ಉಳಸಾಳ ಪ್ರಾಣ.
ಯವ್ವ,
ಹೇಳವ.
ಸಾವಿತ್ರಿ ಕೇಳುವ ಎಂತ ಹೆಣ್ಣ ಸತ್ತ ಗಂಡನ ಉಳಿಸಾಳ ಪ್ರಾಣ.
ಏ ಉಳಿಸಾಳಲ್ಲ.
ಆಕೆ ಗಂಡನ ಹೊಳಿ ತಂದ ನೀವು ಕುಡಿತದ ನಾವು ಹಾಟೆ ಬಾಳ ಸತ್ತಿದ ಚಲೋ ಆಯ್ತು ಅಂತೀರಿ ನೀವು.
ಏ ಹಂಗೇನಿಲ್ಲ, ಹಂಗೇನಿಲ್ಲ.
ಹಿಂದಕ್ಕೇನವ್ರ ಹೆಸರು ಉಳಿಸ್ಯಾರ, ನೀವು ಉಳಿಸ್ಬಿಡ್ತೀರಿ.
ಹಾ ಇಲ್ಲ ಇಲ್ಲ ಇಲ್ಲ, ಉಳಿಸನೇವ ನಾವು.
ಅದೇ ಅವ್ರು ಉಳಿಸ್ಯಾರ, ನೀವು ಉಳಿಸ್ತೀರ ಅಷ್ಟೇ.
ಅವ್ರು ಉಳಿಸ್ಕೊಳಂಗ ಆಗಿನ ಗಂಡದೇ ಇದ್ರಂಗ
ಹ್ಮ್, ನಿಮ್ಮ ಗಂಡುಗಳು ಏನ್ ಮಾಡ್ಯಾರಂತ?
ಇವ್ರದಿದ್ರ
ಇವ್ರ ಕಳ್ಳಿ ಕಟ್ಟಿ ಹುಳ ಹತ್ತೇವ್ ತಿಳ್ಕೊಂಡೆ.
ಅಲ್ಲ, ಏನಾಗ್ಯದ ಈಗ?
ಹಾ,
ಅಲ್ಲ, ಹಿಂದಕ್ಕಿನವ್ರ ಹೆಸರು ಉಳಿಸ್ಬೇಕಂದ್ರ ಹೆಂಡ್ರ ಆಜ್ಞೆದೊಳಗ ಗಂಡ್ರೇರು ಇದ್ರು
ಹಾ,
ಯಾರು ಹೇಳ್ಯಾರ ನಿಮ್ಗ? ಅವ್ರ ಆಜ್ಞಾದಾಗ ಅವ್ರ ಇದ್ರ ಅಂತ ಹೇಳ್ದವ್ರು ಯಾರು?
ಇದ್ರಲ್ಲ, ಇದ್ರು ಇದ್ರು.
ಹಾ, ಇದ್ರು, ಅದಕ್ಕೆ ಅವ್ರು ಉಳಿಸ್ಯಾರ.
ಯಾಕಂತ ಕೇಳು.
ಯಾಕ?
ಇವತ್ತ ನಮ್ಮ ಅಪ್ಪನೇ ಉದಾಹರಣೆ ಹೇಳ್ತೀನಿ ನಿನಗ.
ಹಾ ಹೇಳ್ರಿ,
ಹ್ಯಾಂಗ ಹೇಳ್ತೀನಿ ಅಂತ ಕೇಳಿದ್ರ, ನಮ್ಮ ಅಪ್ಪಾರ ಐದು ಮಂದಿ.
ಹೆಂಗ್ರಿಪ್ಪ? ಹಾ ಹಾ, ಐದು ಮಂದಿ ಕೊಡು ಕುರ್ಸಾಲೆ ರೀ.
ನಾವ್ ಅವ್ರದೇ ಸುದ್ದಿಲ್ಲ, ಅವ್ರದೇನ್ ಹೇಳ್ತಿ?
ಹಾ
ಅವಂಗೆ ಕುರ್ಸಾಲ ಐತಿ.
ಏನ್ ತಿಳಿದಿ, ನಾವ್ ಮುತ್ಯ ಅಂದ್ರೆ ಗಾಡಿ ಸಂದ್ರ ಇಲಿ ಇದ್ದಂಗ, ಹುಲಿ ಹುಲಿ.
ಹಾ ಎಂತ
ಐದು ಮಂದಿ ನಮ್ಮ ಅಪ್ಪದೇರು.
ಹೌದ್ರಿಪ್ಪ,
ನಮ್ಮ ಆಯಿ ಮುತ್ಯ ಹೋಗಿ ಯಾವಾದ ಕನ್ಯೆ ಲಗ್ನ ಆಗ್ಬೇಕು ಮಗನ ಅಂತ ಹೇಳಿದ್ರ ಅದೇ ಕನ್ಯೆ ಲಗ್ನ ಆಗ್ಯಾರ.
ಹಂಗಿರ್ತಾರ ಪದ್ಧತಿ ಅವಾಗ.
ಅವಾಗ ಪದ್ಧತಿ. ನಮ್ಮ ಆಯಿ ಮುತ್ಯ ನೋಡ್ಕೊಂಡ್ ಬಂದ್ರ ಅಂದ್ರ ಮನ್ಯಾಗ ಆಗಬೇಕಪ್ಪ ಅಂತ ಹೇಳಿದ್ರೆ ಸುಮ್ಮನೆ ತಲೆ ಬಾಗಿಸ್ಕೊಂಡ್ ತಾಳಿ ಕಟ್ತಿದ್ರು ಅವಾಗ.
ಅದೇ ಮೂವಿ ಮಾರಿ ಸುಮ್ಮ ಆಗಾವ್ರಿ ಅವರು. ನಮಗ ಶಾಣೆ ಅನ್ನೋ ಮಂದಿ.
ಈಗಿನವ್ರು ಏನ್ ಮಾಡ್ತಾರ?
ನಾವ್ ಅಪ್ಪ ಅವು ಕಳ್ಸಿ ನಾವು ನಿನ್ನ ನೋಡ್ಲಕ್ಕ.
ಮತ್ತೇನ್ ಮಾಡ್ರಿ?
ಇಂಥ ಇಂಥ ಊರ ಕನ್ಯಾ ಹೋಗಿ ಸೀದಾ ನೋಡಿ ನಾವೇ ಮಾಡ್ಕೊಂಡ್ ಬಿಡ್ತೀವಿ ನಾವು.
ನಮ್ಮ ಅಪ್ಪನೇ ಬಂದಾನ,
ಅದನ್ನ ನೀವೇ ಮೊದಲು ಹೋಗಿ ನೋಡಿ, ಮತ್ತ ಅದು ನಿಮಗ್ ಪಾಸ್ ಬತ್ತಂದ್ರ ಮತ್ ಮನಿ ಹಿಂದ ಹೋಗಿ ಮತ್ತೊಂದ್ ಸಣ್ಣ ಫೋನ್ ಕೊಟ್ಟು ಬರ್ತೀರಿ ಮತ್ತ ಹಂಗೆ.
ಹಾ ಹಾ, ನಾವ್ಯಾಕ ಹೋಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಹೆಂಡತಿ ಸಂಬಂಧ ಬರೋ ಮೊಬೈಲ್
ಅದಕ್ಕ ಆವಾಗಿನ ಹೆಣ್ಣು ಮಕ್ಳು ಹಂಗಿದ್ರು, ಗಂಡು ಮಕ್ಳು ಹಂಗಿದ್ರ ಅಂತ ಹೆಸರು ಉಳ್ದದಪ್ಪ.
ಸ್ಕ್ರೀನ್ ಟಚ್. ಹಿಂದಕ್ಕಿನವ್ರ ಪದ್ಧತಿ ಹೇಳೋರು, ನಿಮ್ ಪದ್ಧತಿ ಅಂದ್ರೆ ಹೇಳ್ರಿ.
ಹಿಂದಕಿನವ್ರ ಪದ್ಧತಿ.
ಅವ್ರದೇ ಚಲೋ. ನೀವು ಫೋನ್ ಕೊಡ್ಸೋ ಅಟ್ಟ ಕರೆನ್ಸಿನು ನೀವೇ ಹಾಕ್ಬೇಕು ಇದಕ್ಕ.
ಹಾ, ಹಂಗೆ ತಗಡಿ ಅದು.
ಅದಕ್ಕೆ ಹೇಳ್ತಾರ, ಅವ್ರದ್ದು ಒಂದು ಸ್ವಲ್ಪರೇ ಕಲೀರಿ ನೀವು.
ಏನತ್ರಿಪ್ಪ ಕಲೀರಿ ಹೆಣ್ಮಕ್ಳು ನೀವು ಪದ್ಧತಿ ಅವ್ರು ಹಿಂದಕ್ಕಿನವ್ರು.
ನಿನಗೆ ಹೇಳತ್ತೇನ, ನನಗಲ್ಲ.
ನಿಮಗೂ ಹೇಳಕತ್ತೀನ,
ನಾವು ಏನು ಪದ್ಧತಿ ಬಿಟ್ಟಿಲ್ರಿ, ಇದಾಗೆ ಹೆಣ್ಮಕ್ಳೇ ಪದ್ಧತಿ ಬಿಡೋರು.
ನೀವೇನು ಬಿಟ್ಟಿಲ್ಲ.
ನಮ್ಮ ದಾರು ಕುಡಿಸೋರು ಕಲಿಸೋರು ಇವ್ರೇ ರೀ.
ಹಾ, ಮುಂದೆ
ಹೆಂಗ ಹೆಂಗ್ ಕುಡ್ದ ನಾವು ಮನ್ಯಾಗ ಹಾಕೊಂಡ್ ಗ್ಲಾಸ್ನ ಹಾಕಿ ಮೂರ್ ಗಿಡದ ಹಾಕ್ಯಾವೆ ನಿಮ್ಮನ್ನ.
ಅದು ಚಲೋ ರೀ. ಏನು ಗೊತ್ತಿಲ್ಲ ನಾವು ದಾರು ಯಾರು ನಮ್ಮ ಸಿದ್ದರಾಮಯ್ಯ ಯಾರ ಮೇಲೆ ಗುರ್ತದ ನಿಮಗ?
ಏನ್ ಮಾಡ್ಯಾನ?
ಇವರಿಗೆ ಬಸ್ ಫ್ರೀ,
ಹಾ, ಇವ್ರಿಗೆ ಎರಡ್ ಸಾವಿರ ರೂಪಾಯಿ.
ಹಾ ಹಾ ಹಾ,
ಗೃಹಲಕ್ಷ್ಮಿ ಯೋಜನೆ ಏನ್ ಎಲ್ಲ ಬರ್ತಾವ ಇವ್ರಿಗೆ.
ಹೌದಲ್ಲ.
ನಮ್ಮ ಊರ್ ಕಡೆ ನಮ್ಮ ಬಿಜಾಪುರ ಜಿಲ್ಲಾದಾಗ ಎಷ್ಟೋ ಸ್ವಚ್ಛ ಅತ್ತಿ ಮಗ ಹೇಳಾರ್ದೆ ಹೋಗ್ಯವು.
ನೀವು ಕುಂದ್ರ ದೇವ್ರ ಕೊಡ ಗಂಟಿ ಬಾರ್ಸ್ಕೊತ.
ರೊಕ್ಕ ಅವ್ರ ಕೈ ಎರಡು ಸಾವಿರ ಎಷ್ಟು ದಿನ ತಾಳ್ರಿ ಮನೆ ಮಾಡಿ ಹಾಕ್ತವ್ರಿಲ್ಲ.
ಹಾ ಹಾ
ಮತ್ತೆ ಇವ್ರು ಹೋದ್ರ ದಾರು ಕುಡ್ದು ಕಲಿಯಕ್ ಚಾಲು ಮಾಡಿದ್ರು.
ಹೆಚ್ಚು ಕಮ್ಮಿ ಏನ್ರಿ ಅಂದ್ರ ಆಧಾರ್ ಕಾರ್ಡ್ ಕೈಯಾಗೆ.
ಅಯ್ಯ ಇಲ್ಲ ಈ ಕಡೆ ಆಧಾರ್ ಕಾರ್ಡ್ ತೋರ್ಸಂಗೆ ನಮ್ಮ ಕಡೆ ಕೊಳ್ಳ ಕಟ್ಕೊಂಡು ಅಲ್ಲಿ ಹೇಳ್ತಾರೆ ಸಾಲಿ ಹುಡುಗರೈತೆ ಹೆಣ್ಮಕ್ಳು.
ಹಾ, ಐಡೆಂಟಿ ಕಾರ್ಡ್ ಹಾಕೊಂಡವ್ರ ಹಂಗೆ.
ಅತ್ತಿ ಮಾವ ಗಂಡ ಏನೋ ಅನ್ನೋದನ್ನೇ ಇಲ್ಲ ಬಿಜಾಪುರ ಜಿಲ್ಲಾದಾಗ ಕಡೆ.
ಈಗ
ಅಂದಿ ಇಲ್ಲ.
ಈಗ ಈಗ ಹಣಕಾಸಿನ ಮುಂದೆ ಬರ್ತದ ಆಧಾರ್ ಕಾರ್ಡ್.
ಇಲ್ಲಿ ಕೇಳು, ಈಗಿನ ಕಲಿಯುವಾಗ ಹೆಂಗದ ಹಂಗ ಹೊಂಟದ.
ಹ್ಯಾಂಗ ಮಾಡುದು? ಇಟ್ಟು ಭಯ ಹೋಗಿಸ್ಬಿಟ್ಟಾರ ನಮಗ. ಹಾ ಹಾ
ಹಿಂದಿನ ಧರ್ಮ ನೀತಿ ನ್ಯಾಯ ಬಿಡಬೇಡ್ರಿ ಅಂತ ಹೇಳ್ತೇವೆ ನಿಮಗ. ನಾವು ನಾವು ನಮಗೂ ಹೇಳಕತ್ತೇವೆ, ಅವ್ರಿಗೆ ಹೇಳಕತ್ತೇವಿ.
ನಿಮಗೆ ಹೇಳತ್ತ ನಾವೇ. ಒಲೆ ಹೇಳ್ರಲ್ಲ.
ಹೆಂಗ ಹೇಳಕತ್ತೇವ ಅಂತ ಕೇಳಿದ್ರ, ಹಿಂದಕ ನಮ್ಮ ಅಪ್ಪದೇವ್ರ ಕಟಿಂಗ್ ಮಾಡ್ತಿದ್ರು.
ಹಾ
ಹೆಂಗ ಮಾಡ್ತಿದ್ರು ಕಟಿಂಗ್?
ಹಾಗಾದ್ರೆ ಗಾಂಧಿ ಕಟ್ಟಿಂಗ್, ಮಹಾತ್ಮ ಗಾಂಧಿ ಕಟ್ಟಿಂಗ
ಗಾಂಧಿ ಕಟಿಂಗ್ ಮಾಡ್ಕೊಂಡ್ ಬರ್ತಿದ್ರು. ಈಗಿನವ್ರು ನೀ ಕಟಿಂಗ್ ಮಾಡ್ತೀರಿ ಗೋಪಿಚ ಗೋಪಿಸ್ ಗೂಡ್ನಂಗ.
ಬ್ಯಾಂಕಿನಾಗಿ ಬರೀ ಕೊಟ್ಟಾಗ ಅಡ್ಡ ತಿಡ್ಡ ಕತ್ತರಿಸಿ ಬಿಡೋದು, ಅದಕ್ಕೆ ಯಾಕಡೆ ಕೂಡುದು.
ನೀ ಎಲ್ಲಿ ಕತ್ತರ್ಸಪ್ಪ, ನಿನ್ ತಲೆ ಕೂದಲನೇ ಇಲ್ಲ.
ಅದಕ್ಕ ನೀವು ಪದ್ಧತಿ ಬಿಡಬೇಡ್ರಿ. ನೀವು ಪದ್ಧತಿ ಬಿಟ್ರೆ ಹೆಣ್ಣು ಮಕ್ಕಳು ಬಿಡ್ತಾರ, ಹೆಣ್ಣು ಮಕ್ಕಳ ಪದ್ಧತಿ ಬಿಟ್ರೆ ನೀವು ಬಿಡ್ತೀರಿ.
ಒಟ್ಟು ಒಟ್ಟು ಯಾರು ಬಿಡದೆ ಬೇಡತ್ತೀರಿ, ಆ ಪದ್ಧತಿ ತಿಳ್ಕೊಂಡು ಹೋಗತ್ತೀರಿ.
ಪದ್ಧತಿ ಬಿಡಬೇಡ್ರಿ, ಹಿಡ್ಕೊಂಡ್ ಹೋಗ್ರಿ ಅಂತ ಹೇಳಕತ್ತೇವಿ.
ದಾರಿ ತೋರ್ಸು ನೋಡೋಣ ಹ್ಯಾಂಗದ.
ಪದ್ಧತಿ ಹುಡ್ಕೊಂಡ್ ಹೋಗ್ರಿ, ದಾರು ಕುಡಿದು ಮಾತ್ರ ಬಿಡ್ಬ್ಯಾಡ್ರಿ.
ಸಾವಿತ್ರಿ ಕೇಳವ್ವ ಎಂತ ಹೆಣ್ಣ, ಸತ್ತ ಗಂಡನ ಉಳಶಾಲ ಪ್ರಾಣ.
ಏ ಸಾವಿತ್ರಿ ಕೇಳವ್ವ ಎಂತ ಗಣ್ಣ, ಸತ್ತ ಗಂಡನ ಉಳಿಸಾಲ ಪ್ರಾಣ.
ಮರಳಿ ಪಡೆದ ಮುತ್ತೈದೆತನ, ಮರಳಿ ಪಡೆದ ಮುತ್ತೈದೆತನ, ಮರಳಿ ಪಡೆದ ಮುತ್ತೈದೆತನ, ಆಕೆ ನಂಗ ನಡಿಬೇಕು ತಂಗ್ಯವ್ವ ನೀನ. ತೆಗಿಬೇಡ ತೆಗಿಬೇಡ ಮಗಳ ಗಂಡನ ಜಗಳ, ಹಿಡಿಗಂಡನ ಚರಣ. ತೆಗಿಬೇಡ ಮಗಳ ಜಗಳ, ಹಿಡಿಗಂಡನ ಚರಣ.
ಗಂಡನ ಕೂಡ ಮಾಡಬ್ಯಾಡ ಒಕ್ಕದನ, ಹಿಡಿಗಂಡನ ಚರಣ.
ಪಪ್ಪನ ಕೂಡ ಮಾಡಬ್ಯಾಡ ಕದನ. ಮನಸ್ಸಿನ ಆಸೆ ಅಳಿಬೇಕು ನೀನ, ಆಸೆಕ್ಕ ಬಿದ್ದು ತಿನ್ನಬ್ಯಾಡ ಮನ್ನ.
ಮನುಷ್ಯನ ಆಸೆ ಅಳಿಬೇಕು ನೀನ, ಆಸಕ್ಕ ಬಿದ್ದು ತಿನ್ನಬೇಡ ಮನ್ನ.
ಮನಸ್ಸಿನ ಆಸೆ ಅಳಿಬೇಕು ನೀನ, ಆಸೆಕ್ಕ ಬಿದ್ದು ಮುಕ್ಕ ಬ್ಯಾಡ ಮನ್ನ.
ಮನುಷ್ಯನ ಆಸೆ ಅಳಿಬೇಕು ನೀನ, ಆಸಕ್ಕ ಬಿದ್ದು ತಿನ್ನಬೇಡ ಮನ್ನ.
ಪರಪುರುಷರ ಮ್ಯಾಲ ಹಾಕಬ್ಯಾಡ ಕಣ್ಣ, ಪರಪುರುಷರ ಮ್ಯಾಲ ಹಾಕಬ್ಯಾಡ ಕಣ್ಣ, ಪರಪುರುಷರ ಮ್ಯಾಲ ಹಾಕಬ್ಯಾಡ ಕಣ್ಣ. ಹಾಕಿದ್ರ ಹಾಕಿದ್ರ ಬರುತ್ತದ ಕರ್ಮದ ಹುಣ್ಣ. ತೆಗಿಬ್ಯಾಡ ತೆಗಿಬೇಡ ಮಗಳ ಗಂಡಗ ಜಗಳ, ಹಿಡಿ ಗಂಡನ ಚರಣ. ಗಂಡನ ಕೂಡ ತೆಗಿಬೇಡ ಮಗಳ ಜಗಳ, ಹಿಡಿ ಗಂಡನ ಚರಣ.
ಗಂಡನ ಕೂಡ ಮಾಡಬೇಡ ತಂಗಿ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ತಂಗಿ ಕದನ, ಹಿಡಿ ಗಂಡನ ಚರಣ.
ದೇವರಂತ ತಿಳಿಬೇಕು ನಿನ್ನ ಪತಿನ, ಮನಸ್ಸಿಗೆ ಹಾಕವ ನೀ ಮುಗದಾನ.
ದೇವರಂತ ತಿಳಿಬೇಕು ನಿನ್ನ ಪತಿನ, ಮನಸ್ಸಿಗೆ ಹಾಕುವ ನೀ ಮುಗುದಾನ.
ದೇವರಂತ ತಿಳಿಬೇಕು ನಿನ್ನ ಪತಿನ, ಮನಸ್ಸಿಗೆ ಹಾಕವ ನೀ ಮುಗದಾನ.
ದೇವರಂತ ತಿಳಿಬೇಕು ನಿನ್ನ ಪತಿನ, ಮನಸ್ಸಿಗೆ ಹಾಕುವ ನೀ ಮುಗುದಾನ.
ಸುಟ್ಟ ಹಾಕವ ದುಷ್ಟ ದುರ್ಗುಣ, ಸುಟ್ಟ ಹಾಕವ ದುಷ್ಟ ದುರ್ಗುಣ, ಸುಟ್ಟ ಹಾಕವ ದುಷ್ಟ ದುರ್ಗುಣ. ಆಸೆ ಅಂದರ ಸಿಗುತ್ತದ ಮುಕ್ತಿಯ ದಾನ. ಗಂಡನ ಕೂಡ ಮಾಡಬೇಡ ಮಗಳ ಜಗಳ, ಹಿಡಿ ಗಂಡನ ಚರಣ. ಗಂಡನ ಕೂಡ ತೆಗಿಬೇಡ ಮಗಳ ಕದನ, ಹಿಡಿ ಗಂಡನ ಚರಣ.
ಗಂಡನ ಕೂಡ ಮಾಡಬೇಡ ಮಮ್ಮಿ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ತಂಗಿ ಕದನ, ಹಿಡಿ ಗಂಡನ ಚರಣ.
ಸುಖ ದುಃಖ ಇವು ಮಾನವನ ಬೆನ್ನ, ಬಿಟ್ಟಿಲ್ಲ ತಂಗ್ಯವ್ವ ನಾವಿರುತ್ತ.
ಸುಖ ದುಃಖ ಇವು ಮಾನವನ ಬೆನ್ನ, ಬಿಟ್ಟಿಲ್ಲ ತಂಗಿ ನಾವಿರುತ್ತ.
ಸುಖ ದುಃಖ ಇವು ಮಾನವನ ಬೆನ್ನ, ಬಿಟ್ಟಿಲ್ಲ ತಂಗ್ಯವ್ವ ನಾವಿರುತ್ತಾನ.
ಸುಖ ದುಃಖ ಇವು ಮಾನವನ ಬೆನ್ನ, ಬಿಟ್ಟಿಲ್ಲ ತಂಗವ್ವ ನಾವಿರುತ್ತಾನ.
ನಿಡಗುಂದಿ ಕಲ್ಮೇಶ ಬರದಾನ ರಚನ, ನಿಡಗುಂದಿ ಕಲ್ಮೇಶ ಬರದಾನ ರಚನ, ನಿಡಗುಂದಿ ಕಲ್ಮೇಶ ಬರದಾನ ರಚನ. ಸುಳ್ಳಂತ ಸುಳ್ಳಂತ ತಿಳಿಬ್ಯಾಡ ತಂಗ್ಯವ್ವ ಇದನ. ಗಂಡನ ಕೂಡ ಮಾಡಬೇಡ ಮಗಳ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ಮಗಳ ಕದನ, ಹಿಡಿ ಗಂಡನ ಚರಣ.
ಕೂಡ ಮಾಡಬೇಡ ತಂಗಿ ಕದನ, ಹಿಡಿ ಗಂಡನ ಚರಣ. ಗಂಡನ ಕೂಡ ಮಾಡಬೇಡ ಮಮ್ಮಿ ಕದನ, ಹಿಡಿ ಗಂಡನ ಚರಣ.